ಗೋಲ್ಡ್ ಲೋನ್ ಇದ್ದವರಿಗೆ RBIನಿಂದ ರಾತ್ರೋರಾತ್ರಿ ಹೊಸ ರೂಲ್ಸ್ಗಳು ಜಾರಿಯಾಗಿದೆ. ಹಾಗಾದ್ರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಚಿನ್ನವನ್ನು ಅಡವಿಟ್ಟಿದ್ರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಎಷ್ಟು ಗ್ರಾಮ್ ಚಿನ್ನವನ್ನು ಅಡವಿಟ್ಟಿದ್ದೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇಡೀ ದೇಶದ ಎಲ್ಲ ಗೋಲ್ಡ್ ಲೋನ್ ಪಡೆದ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಆಪತ್ಕಾಲದ ಬಾಂಧವ ಅಂತಾನೆ ಕರೆಸಿಕೊಳ್ಳುವ gold ನಮ್ಮ ಜೀವನದ ಸಾಕಷ್ಟು ಅಡಚಣೆಗಳಿಗಾಗಿ, ಸಂಸಾರದ ತಾಪತ್ರಯಗಳಿಗಾಗಿ ಚಿನ್ನವನ್ನ ಯಾವುದೋ ಬ್ಯಾಂಕ್ನಲ್ಲಿ ಇಟ್ಟು ಅದರಿಂದ ಸಾಲವನ್ನ ಪಡೆದುಕೊಂಡಿರುತ್ತೇವೆ. ಗೋಲ್ಡ್ ಲೋನ್ ಪಡೆದ ಎಲ್ಲ ಗ್ರಾಹಕರಿಗೆ ಕೇಂದ್ರ ಸರ್ಕಾರವು ಎರಡು ಹೊಸ ರೂಲ್ಸ್ ಜಾರಿಗೆ ತಂದಿದ್ದು ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಬಂಗಾರವನ್ನ ಅಡವಿಟ್ಟು ಸಾಲ ಪಡೆದ ಎಲ್ಲ ಗ್ರಾಹಕರಿಗೆ, ರೈತರಿಗೆ, ಗೃಹಿಣಿಯರಿಗೆ ಹೀಗೆ ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಎರಡು ಹೊಸ ರೂಲ್ಸ್ ಜಾರಿಗೆ ತರುವ ಮೂಲಕ ಸಾಲ ಪಡೆದ ಎಲ್ಲ ಗ್ರಾಹಕರಿಗೆ ಸಿಹಿ ಸುದ್ದಿಯನ್ನ ನೀಡಿದೆ. ನೀವು ಕೂಡ ಯಾವಾಗಲೂ ಚಿನ್ನವನ್ನ ಅಡವಿಟ್ಟು ಸಾಲವನ್ನ ಪಡೆದುಕೊಂಡಿದ್ರೆ ಅಥವಾ ಈಗಾಗಲೇ ನಿಮ್ಮ ಚಿನ್ನ ಬ್ಯಾಂಕ್ನಲ್ಲಿ ಅಡವಿಟ್ಟು ಸಾಲ ಪಡೆದುಕೊಂಡಿದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ಬ್ಯಾಂಕಿನವರು ನಿಮ್ಮನ್ನ ಮೋಸ ಮಾಡುವ ಸಾಧ್ಯತೆ ಇರಬಹುದು. ಈಗಲೇ ಸರ್ಕಾರವು ಹೊರಡಿಸಿರುವ ಹೊಸ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳಿ. ಕೆಲವು ಬ್ಯಾಂಕ್ಗಳು ಸರ್ಕಾರ ತರುತ್ತಿರುವ gold ಗ್ರಾಹಕರ ಮೇಲೆ ಎರಡು ಹೊಸ ರೂಲ್ಸ್ ಜಾರಿಗೆ ತಂದಿದ್ದು, ಅದರಿಂದ gold ಅಡಮಾನ ಇಟ್ಟುಕೊಳ್ಳುವ ಬ್ಯಾಂಕುಗಳು ಅಥವಾ ಕಂಪನಿಗಳು ಗ್ರಾಹಕರನ್ನ ಮೋಸ ಮಾಡುವ ಸಾಧ್ಯತೆ ಇದ್ದು, ಈ ಮಾಹಿತಿಯು ಪ್ರತಿಯೊಬ್ಬ ಗ್ರಾಹಕರಿಗೂ ಅವಶ್ಯಕವಾಗಿ ತಿಳಿದಿರಲೇಬೇಕಾದ ಮಾಹಿತಿಯಾಗಿದೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಭಾರತೀಯ ಕುಟುಂಬಗಳು ತುರ್ತು ಆರ್ಥಿಕ ಅಗತ್ಯಗಳನ್ನು ಪೂರೈಸುವ ಚಿನ್ನದ ಸಾಲಗಳು ಯಾವಾಗಲೂ ಅತ್ಯಂತ ವಿಶ್ವಾಸಾರ್ಹ ಮತ್ತು ವೇಗವಾದ ಮಾರ್ಗಗಳಲ್ಲಿ ಒಂದಾಗಿದೆ. ವೈದ್ಯಕೀಯ ತುರ್ತು ಪರಿಸ್ಥಿತಿಗಳು, ಶಿಕ್ಷಣ, ಕೃಷಿ, ವ್ಯವಹಾರ ಅಥವಾ ಮನೆಯ ವೆಚ್ಚಗಳಿಗಾಗಿ ತಕ್ಷಣದ ನಗದು ಪಡೆಯಲು ಚಿನ್ನವನ್ನು ಒತ್ತೆ ಇಡುವುದು ಅತ್ಯಂತ ಸಾಮಾನ್ಯವಾಗಿದೆ. ಈಗ ಈಗಾಗಲೇ ಚಿನ್ನದ ಸಾಲವನ್ನು ತೆಗೆದುಕೊಂಡಿರುವ ಅಥವಾ ಒಂದನ್ನು ತೆಗೆದುಕೊಳ್ಳಲು ಯೋಚಿಸುತ್ತಿರುವ ಜನರು ಕೇಂದ್ರ ಸರ್ಕಾರ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ಪ್ರಮುಖ ಒಳ್ಳೆಯ ಸುದ್ದಿಯನ್ನ ಪಡೆದಿದ್ದಾರೆ. ಇತ್ತೀಚೆಗೆ RBI ಪಾರದರ್ಶಕತೆಯನ್ನ ಸುಧಾರಿಸುವುದು, ಗ್ರಾಹಕರ ರಕ್ಷಣೆಯನ್ನ ಬದಲಿಪಡಿಸುವುದು ಮತ್ತು ಚಿನ್ನದ ಸಾಲ ಮರುಪಾವತಿಯನ್ನ ಸುಲಭ ಮತ್ತು ನ್ಯಾಯಯುತವಾಗಿಸುವ ಗುರಿಯನ್ನ ಹೊಂದಿರುವ ಹೊಸ ಮಾರ್ಗಸೂಚಿಗಳು ಮತ್ತು ನೀತಿ ಮಟ್ಟದ ಬದಲಾವಣೆಗಳನ್ನು ಪರಿಚಯಿಸಿತು. ಈ ಸುಧಾರಣೆಗಳು ಭಾರತದಲ್ಲಿ ಚಿನ್ನದ ಸಾಲ ಮಾರುಕಟ್ಟೆಯನ್ನ ಸಹ ಮರುರೂಪಿಸುತ್ತವೆ. ಭಾರತದಲ್ಲಿ ಗೋಲ್ಡ್ ಲೋನ್ ಮಾರುಕಟ್ಟೆ ದೊಡ್ಡ ಬದಲಾವಣೆಯಾಗುತ್ತಿದೆ. ಹಲವು ವರ್ಷಗಳಿಂದ ಬ್ಯಾಂಕೇತರ ಹಣಕಾಸು ಕಂಪನಿಗಳು ಚಿನ್ನದ ಸಾಲ ಮಾರುಕಟ್ಟೆಯಲ್ಲಿ ಪ್ರಾಬಲ್ಯ ಸಾಧಿಸಿದ್ದವು. ತ್ವರಿತ ಅನುಮೋದನೆಗಳು ಮತ್ತು ಮನೆ ಬಾಗಿಲಿಗೆ ಸೇವೆಗಳ ಕಾರಣದಿಂದಾಗಿ ಮುತ್ತೂಟ್ ಫಿನಾನ್ಸ್ ಮತ್ತು ಮಣಪುರಂ ಫಿನಾನ್ಸ್ನಂತಹ ಕಂಪನಿಗಳು ಬಲವಾದ ಹಿಡಿತವನ್ನ ಹೊಂದಿದ್ದವು. ಆದಾಗ್ಯೂ ವಿಷಯಗಳು ವೇಗವಾಗಿ ಬದಲಾಗುತ್ತಿವೆ.
ಮಾರುಕಟ್ಟೆಯ ಪಾಲು ಬದಲಾವಣೆ. 2020ರಲ್ಲಿ 69.4% ರಷ್ಟಿದ್ದ ಎನ್ಬಿಎಫ್ಸಿಗಳ ಪಾಲು ಮಾರ್ಚ್ 2025ರ ವೇಳೆಗೆ 50.33ಕ್ಕೆ ಇಳಿದಿದೆ. ಇದೇ ಅವಧಿಯಲ್ಲಿ ಬ್ಯಾಂಕುಗಳ ಪಾಲು 30.6%ರಿಂದ 49.7%ಕ್ಕೆ ಏರಿಕೆಯಾಗಿದೆ. ಇದು ಬ್ಯಾಂಕುಗಳು ಈಗ ಚಿನ್ನದ ಸಾಲ ಮಾರುಕಟ್ಟೆಯಲ್ಲಿ ಬಹುತೇಕ ಸಮಾನ ಸ್ಪರ್ಧಿಗಳಾಗಿವೆ ಎಂದು ತೋರಿಸುತ್ತದೆ. ಬ್ಯಾಂಕುಗಳು ಚಿನ್ನದ ಸಾಲಗಳ ಮೇಲೆ ಏಕೆ ಹೆಚ್ಚು ಗಮನ ಹರಿಸುತ್ತಿವೆ? RBI ಹಣಕಾಸು ಸ್ಥಿರತೆ ವರದಿಯ ಪ್ರಕಾರ ಚಿನ್ನದ ಸಾಲಗಳು ಈಗ ಒಟ್ಟು ಬ್ಯಾಂಕ್ ಸಾಲಗಳಲ್ಲಿ 5.88% ರಷ್ಟಿವೆ. ಇದಕ್ಕೂ ಮೊದಲು ಅನೇಕ ಚಿನ್ನದ ಸಾಲಗಳನ್ನು ಕೃಷಿ ಸಾಲಗಳ ಅಡಿಯಲ್ಲಿ ವರ್ಗೀಕರಿಸಲಾಗಿತ್ತು. ಈಗ ಅವುಗಳನ್ನು ನೇರವಾಗಿ ಚಿನ್ನದ ಸಾಲಗಳೆಂದು ದಾಖಲಿಸಲಾಗಿದೆ. ಇದು ಬ್ಯಾಂಕುಗಳ ಚಿನ್ನದ ಸಾಲ ಪೋರ್ಟ್ಫೋಲಿಯೋಗಳನ್ನು ಗಮನಾರ್ಹವಾಗಿ ವಿಸ್ತರಿಸಿದೆ. ಬ್ಯಾಂಕ್ ಬೆಳವಣಿಗೆಗೆ ಪ್ರಮುಖ ಕಾರಣಗಳು. ಚಿನ್ನದ ಸಾಲಗಳು ಸುರಕ್ಷಿತ ಸಾಲಗಳಾಗಿವೆ, ಅಂದರೆ ಕಡಿಮೆ ಅಪಾಯ, ಡಿಫಾಲ್ಟ್ ಸಂದರ್ಭದಲ್ಲಿ ವೇಗವಾದ ಚೇತರಿಕೆ, ಚಿನ್ನದ ಬೆಲೆ ಏರಿಕೆಯಿಂದ ಸಾಲದ ಮೌಲ್ಯ ಏರಿಕೆ, ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಲು RBI ಮಾರ್ಗಸೂಚಿಯಲ್ಲಿ ಸುಧಾರಣೆ. ಕೇವಲ ಒಂದು ವರ್ಷದಲ್ಲಿ ಬ್ಯಾಂಕ್ಗಳ ಮಾರುಕಟ್ಟೆಯ ಪಾಲು 2024ರಲ್ಲಿ 40.1%ರಿಂದ 2025ರಲ್ಲಿ 49.77%ಗೆ ಏರಿತು. ಇದು ಗಮನಾರ್ಹ ಬೆಳವಣಿಗೆಯಾಗಿದೆ. ಚಿನ್ನದ ಬೆಲೆ ಏರಿಕೆ ಸಾಲಗಾರರಿಗೆ ಪ್ರಮುಖ ಅನುಕೂಲ. ಚಿನ್ನದ ಸಾಲಗಳ ಬೆಳವಣಿಗೆಗೆ ಪ್ರಮುಖ ಕಾರಣವೆಂದರೆ ಚಿನ್ನದ ಬೆಲೆಗಳಲ್ಲಿನ ತೀವ್ರ ಏರಿಕೆ. 2025ರಲ್ಲಿ ಚಿನ್ನದ ಬೆಲೆ 68%ರಷ್ಟು ಏರಿಕೆಯಾಗಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ ಸುಮಾರು 1.38 ಲಕ್ಷ ರೂಪಾಯಿ. ಸಾಲಗಾರರಿಗೆ ಇದರ ಅರ್ಥವೇನು? ಅದೇ ಪ್ರಮಾಣದಲ್ಲಿ ಚಿನ್ನಕ್ಕೆ ನೀವು ಹೆಚ್ಚಿನ ಸಾಲದ ಮೊತ್ತವನ್ನು ಪಡೆಯಬಹುದು. ತುರ್ತು ಅಗತ್ಯಗಳಿಗಾಗಿ ಕಡಿಮೆ ಚಿನ್ನವನ್ನು ಒತ್ತೆ ಇಡಬೇಕಾಗುತ್ತದೆ. ಮೌಲ್ಯಕ್ಕೆ ಸಾಲದ ಉತ್ತಮ ಪ್ರಯೋಜನಗಳು. ಇದು ಹೆಚ್ಚಿನ ಜನರು ವೈಯಕ್ತಿಕ ಸಾಲ ಅಥವಾ ಕ್ರೆಡಿಟ್ ಕಾರ್ಡ್ಗಳ ಬದಲಿಗೆ ಚಿನ್ನದ ಸಾಲಗಳನ್ನು ಆಯ್ಕೆ ಮಾಡಿಕೊಳ್ಳಲು ಪ್ರೋತ್ಸಾಹಿಸಿದೆ. ಹೊಸ ಗೋಲ್ಡ್ ಲೋನ್ ಮರುಪಾವತಿ ನಿಯಮಗಳು. ಏನು ಬದಲಾಗಿದೆ? ಸಾಲಗಾರರನ್ನು ರಕ್ಷಿಸಲು ಮತ್ತು ವ್ಯವಸ್ಥೆಯನ್ನು ಹೆಚ್ಚು ಗ್ರಾಹಕ ಸ್ನೇಹಿಯನ್ನಾಗಿ ಮಾಡಲು RBI ಮತ್ತು ಕೇಂದ್ರ ಸರ್ಕಾರವು ಹೊಸ ಮರುಪಾವತಿ ಸಂಬಂಧಿತ ಮಾರ್ಗಸೂಚಿಗಳನ್ನು ಪರಿಚಯಿಸಿದೆ. ಮರುಪಾವತಿ ರಚನೆಯನ್ನ ತೆರವುಗೊಳಿಸಿ ಬ್ಯಾಂಕುಗಳು ಮತ್ತು ಎನ್ಬಿಎಫ್ಸಿಗಳು ಸಾಲಗಾರರಿಗೆ ಸ್ಪಷ್ಟವಾಗಿ ತಿಳಿಸಬೇಕು. ಬಡ್ಡಿ ದರ, ಸಾಲದ ಅವಧಿ, ಮರುಪಾವತಿ ವಿಧಾನ, ಪಾವತಿಸಬೇಕಾದ ಒಟ್ಟು ಬಡ್ಡಿ, ಗುಪ್ತ ಶುಲ್ಕಗಳು ಮತ್ತು ಅಸ್ಪಷ್ಟ ನಿಯಮಗಳನ್ನು ಈಗ ಕಟ್ಟುನಿಟ್ಟಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತದೆ. ಸುಲಭ ಮರುಪಾವತಿ ಆಯ್ಕೆಗಳು. ಸಾಲಗಾರರು ಈಗ ಹೊಂದಿಕೊಳ್ಳುವ ಮರುಪಾವತಿ ಆಯ್ಕೆಗಳನ್ನು ಆಯ್ಕೆ ಮಾಡಬಹುದು. ಉದಾಹರಣೆಗೆ ಮಾಸಿಕ ಇಎಂಐಗಳು, ಬಡ್ಡಿ ಮಾತ್ರ ಪಾವತಿಗಳು, ಅವಧಿಯ ಕೊನೆಯಲ್ಲಿ ಬುಲೆಟ್ ಮರುಪಾವತಿ. ಇದು ವಿಶೇಷವಾಗಿ ರೈತರು, ಸಣ್ಣ ವ್ಯಾಪಾರಿಗಳು ಮತ್ತು ಸ್ವಯಂ ಉದ್ಯೋಗಿ ವ್ಯಕ್ತಿಗಳಿಗೆ ಸಹಾಯಕವಾಗಿದೆ. ಅನ್ಯಾಯದ ಹರಾಜಿನ ವಿರುದ್ಧ ರಕ್ಷಣೆ. ಈ ಹಿಂದೆ ಅನೇಕ ಗ್ರಾಹಕರು ತಮ್ಮ ಚಿನ್ನವನ್ನ ಸರಿಯಾದ ಸೂಚನೆ ಇಲ್ಲದೆ ಹರಾಜು ಮಾಡಲಾಗಿದೆ ಎಂದು ದೂರಿದ್ದರು. ಹೊಸ ನಿಯಮಗಳ ಅಡಿಯಲ್ಲಿ ಸಾಲಗಾರರು ಸ್ಪಷ್ಟ ಮುಂಗಡ ಸೂಚನೆಯನ್ನ ಪಡೆಯಬೇಕು. ಬಾಕಿ ಮರುಪಾವತಿ ನ್ಯಾಯಯುತ ಅವಕಾಶ ನೀಡಬೇಕು. ಹರಾಜು ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು. ಇದು ಕುಟುಂಬದ ಚಿನ್ನದ ಅನಗತ್ಯ ನಷ್ಟವನ್ನ ತಡೆಯುತ್ತದೆ. ಚಿನ್ನದ ಮೌಲ್ಯಮಾಪನದಲ್ಲಿ ಉತ್ತಮ ಪಾರದರ್ಶಕತೆ. ಸಾಲದಾತರು ಈಗ ಗ್ರಾಹಕರ ಮುಂದೆ ಚಿನ್ನದ ಶುದ್ಧತೆಯನ್ನ ಪರಿಶೀಲಿಸಿ, ಮೌಲ್ಯಮಾಪನವನ್ನ ಸ್ಪಷ್ಟವಾಗಿ ವಿವರಿಸಿ, ಸರಿಯಾದ ರಸೀದಿಗಳು ಮತ್ತು ದಾಖಲೆಗಳನ್ನು ಒದಗಿಸಬೇಕು. ಇದು ಸಾಲಗಾರರು ತಮ್ಮ ಚಿನ್ನಕ್ಕೆ ಸರಿಯಾದ ಮೌಲ್ಯವನ್ನ ಪಡೆಯುವುದನ್ನು ಖಚಿತಪಡಿಸುತ್ತದೆ. ಬ್ಯಾಂಕ್ಗಳು ವರ್ಸಸ್ ಎನ್ಬಿಎಫ್ಸಿಗಳು: ಆರೋಗ್ಯಕರ ಸ್ಪರ್ಧೆಯಲ್ಲಿ ಗ್ರಾಹಕರಿಗೆ ಲಾಭ. ಬ್ಯಾಂಕುಗಳು ನೀಡುತ್ತವೆ ಕಡಿಮೆ ಬಡ್ಡಿ ದರಗಳು, ಬಲವಾದ ನಿಯಂತ್ರಣ, ವಿಶಾಲ ಶಾಖೆ ಜಾಲ, ಉತ್ತಮ ಗ್ರಾಹಕ ರಕ್ಷಣೆ. ಎನ್ಬಿಎಫ್ಸಿಗಳು ನೀಡುತ್ತವೆ ವೇಗವಾದ ಅನುಮೋದನೆಗಳು, ಮನೆ ಬಾಗಿಲಿಗೆ ಸೇವೆಗಳು, ಕನಿಷ್ಠ ದಸ್ತಾವೇಜೀಕರಣ. ಈ ಸ್ಪರ್ಧೆಯು ಗ್ರಾಹಕರಿಗೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ, ಏಕೆಂದರೆ ಅವರು ಈಗ ಉತ್ತಮ ಬಡ್ಡಿ ದರಗಳು, ಸುಧಾರಿತ ಸೇವಾ ಗುಣಮಟ್ಟ ಮತ್ತು ಹೆಚ್ಚು ಹೊಂದಿಕೊಳ್ಳುವ ಮರುಪಾವತಿ ಆಯ್ಕೆಯನ್ನು ಪಡೆಯುತ್ತಾರೆ. ಸಾಲಗಾರರಿಗೆ ಈ ಬದಲಾವಣೆಗಳು ಏಕೆ ಮುಖ್ಯ? ಸಾಲಗಾರರ ಶೋಷಣೆಯನ್ನ ತಡೆಯಿರಿ, ಆರ್ಥಿಕ ಶಿಸ್ತು ಸುಧಾರಿಸಿ, ಗ್ರಾಹಕರ ನ್ಯಾಯಯುತ ಚಿಕಿತ್ಸೆಯನ್ನ ಖಚಿತಪಡಿಸಿಕೊಳ್ಳಿ, ಚಿನ್ನದ ಸಾಲ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನ ಬಲಪಡಿಸಿ. ಚಿನ್ನದ ಸಾಲಗಳು ಕುಟುಂಬದ ಆಸ್ತಿಗಳನ್ನ ಒಳಗೊಂಡಿರುವುದರಿಂದ ಮಧ್ಯಮ ವರ್ಗದ ಮತ್ತು ಗ್ರಾಮೀಣ ಕುಟುಂಬಗಳಿಗೆ ಈ ರಕ್ಷಣೆಗಳು ಅತ್ಯಂತ ಮುಖ್ಯವಾಗಿದೆ. ಕೇಂದ್ರ ಸರ್ಕಾರ ಮತ್ತು RBI ಪರಿಚಯಿಸಿದ ಹೊಸ ಚಿನ್ನದ ಸಾಲ ನಿಯಮಗಳು ಸುರಕ್ಷಿತ, ಹೆಚ್ಚು ಪಾರದರ್ಶಕ ಮತ್ತು ಗ್ರಾಹಕ ಸ್ನೇಹಿ ಸಾಲ ವ್ಯವಸ್ಥೆಯತ್ತ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಬ್ಯಾಂಕುಗಳು ತಮ್ಮ ಉಪಸ್ಥಿತಿಯನ್ನ ಹೆಚ್ಚಿಸಿಕೊಳ್ಳುವುದು.
ನೋಡಿದಲ್ಲ ಸ್ನೇಹಿತರೆ, ಗೋಲ್ಡ್ ಲೋನ್ ಇದ್ದವರಿಗೆ ಯಾವೆಲ್ಲ RBIನಿಂದ ಹೊಸ ರೂಲ್ಸ್ಗಳು ಜಾರಿಯಾಗಿದೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಗೋಲ್ಡ್ ಲೋನನ್ನು ಹೊಂದಿದ್ದಾರೆ ಅಂಥವರಿಗೆ ತಪ್ಪದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.